Hi friends,
Hi friends,
welcome back to my channel.
Welcome back to my channel.
Hi friends, welcome back to my channel. Friends, ಇವತ್ತಿನ ರೆಸಿಪಿ.
ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಒಂದು chicken gravy ಮಾಡ್ತಾ ಇದ್ದೇನೆ. ತುಂಬ ಡಿಫ್ರೆಂಟ್ ಆಗಿದೆ, ನೀವು ಕೂಡ ಟ್ರೈ ಮಾಡಿರಲ್ಲ. ಸೊ ಈ ರೆಸಿಪಿ ನೋಡಿ ಟ್ರೈ ಮಾಡಿ. ನಾನಿಲ್ಲಿ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಬಿಸಿಯಾದ ನಂತರ ಇಲ್ಲಿ ಒಂದು ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕಿದ್ದೇನೆ. ಇವತ್ತು ನಾನು ಒಂದು ಕೆ ಜಿ chicken gravy ಮಾಡೋದ್ರಿಂದ ಇಲ್ಲಿ ನಾಲ್ಕು ಈರುಳ್ಳಿಯನ್ನು ಹಾಕಿದ್ದೇನೆ. ಇದೇ ನೀವು ಹೆಚ್ಚಾಗಿ ಮಾಡೋದಾದರೆ ಒಂದು ಸ್ವಲ್ಪ ಇದನ್ನು ಡಬಲ್ ಹಾಕಿದರೆ ಆಯಿತು. ಇದೊಂದು ಸ್ವಲ್ಪ ಫ್ರೈ ಆಗ್ತಾ ಬಂದ ಹಾಗೆ ಇಲ್ಲಿ ನಾನೊಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ಕೂಡ ಹಾಕಿದೆ. ಇನ್ನು ಇದನ್ನು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರುವ. ಇಲ್ಲಿ ನಾನೊಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಹಾಗೆ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜೀರಾ, ಇದನ್ನು ಕೂಡ ಹಾಕಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇವತ್ತು ನಾನಿಲ್ಲಿ ಸೋಂಪು ಯೂಸ್ ಮಾಡ್ತಾ ಇಲ್ಲ, ಬರೀ ಜೀರಾ ಮಾತ್ರ ಹಾಕಿದ್ದೇನೆ. ಹಾಗೆ ಇಲ್ಲಿ ಒಂದು ಪಲಾವ್ ಎಲೆ, ಒಂದು ಸಣ್ಣ ತುಂಡು ಚಕ್ಕೆ, ಒಂದು ನಾಲ್ಕು ಲವಂಗ, ಎರಡು ಏಲಕ್ಕಿ, ಹಾಗೆ ಇಲ್ಲಿ ಒಂದು ಮೆಣಸು ಎಷ್ಟು ಬೇಕು ಖಾರ ನೋಡಿ ಹಾಕಿದ್ರಾಯಿತು. ನಾನಿಲ್ಲಿ ಒಂದು ಹದಿನೈದು ಆಗುವಷ್ಟು ಮೆಣಸನ್ನು ಹಾಕಿದ್ದೇನೆ. ಇದನ್ನು ಕೂಡ ಇದರ ಜೊತೆ ಎಲ್ಲ ಒಟ್ಟಿಗೆ ಫ್ರೈ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಇನ್ನಿದು ಫ್ಲೇವರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡ್ತಾ ಬರಬೇಕು. ಎಲ್ಲ ಐಟಮ್ಗಳು ಒಳ್ಳೆ ಹುರಿತಾ ಬಂದ ಹಾಗೆ ಇದರ ಫ್ಲೇವರ್ ಫುಲ್ಲು ಚೇಂಜ್ ಆಗ್ತಾ ಬರ್ತದೆ. ಆಗ ಇದು ಗ್ಯಾಸ್ ಆಫ್ ಮಾಡಿ ಕಡಿದಿಟ್ಟುಕೊಂಡ್ರೆ ಆಯಿತು. ನಾನೀಗ ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಳ್ತೇನೆ. ಇದು ಗ್ರೈಂಡ್ ಆಗ್ತಾ ಇದ್ದ ಹಾಗೆ ಇಲ್ಲಿ ನೆಕ್ಸ್ಟ್ ಮತ್ತೊಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕಿ ಇದಕ್ಕೆ ಒಂದು ಮೂರಾಗುವಷ್ಟು ಈರುಳ್ಳಿಯನ್ನು ಮತ್ತೆ ಹಾಕಿದ್ದೇನೆ ಫ್ರೈ ಆಗಲಿಕ್ಕೆ. ಇಲ್ಲಿ ಹೆಚ್ಚಾಗಿ ಯೂಸ್ ಮಾಡ್ಕೋಬೇಡಿ ಈರುಳ್ಳಿ, ಒಂದು ಮೂರು ಹಾಕಿದರೆ ಸಾಕು. ಇದು ನಾನೊಂದು ಮೀಡಿಯಮ್ ಸೈಜಿನ, ಅಂದರೆ ತುಂಬ ದೊಡ್ಡ ಈರುಳ್ಳಿ ಏನಲ್ಲ, ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ಒಂದು ಮೂರಾಗುವಷ್ಟು ಹಾಕಿದ್ದೇನೆ. ಇದು ಒಳ್ಳೆ ಫ್ರೈ ಆದ ನಂತರ ಇಲ್ಲಿ ನಾನು ಇದಕ್ಕೆ ಒಂದು ನಾಲ್ಕು ಟೊಮೊಟೊವನ್ನು ಹಾಕಿದ್ದೇನೆ. ಇನ್ನು ಇದು ಕೂಡ ಹಾಗೆ ಒಳ್ಳೆ ಫ್ರೈ ಆಗ್ತಾ ಬಂದರೆ ಆಯಿತು. ನೆಕ್ಸ್ಟ್ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿಕೊಂಡೆ. ಇನ್ನು ಇದನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡುವ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ, ಆಮೇಲೆ ಇಲ್ಲಿ ಹಳದಿ ಹುಡಿ ಕೂಡ ಒಂದು ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಹಾಕಿದೆ. ಇನ್ನು ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಒಳ್ಳೆ ಗ್ರೇವಿಯಾಗಿ ನಮ್ಮ ಟೊಮೆಟೊ ಈರುಳ್ಳಿ ಎಲ್ಲ ಒಳ್ಳೆ ಮಸಾಲೆ ರೆಡಿಯಾಗಿದೆ ನೋಡಿ. ಈಗ ಇದಕ್ಕೆ ನಾನು ಚಿಕನ್ ಆ್ಯಡ್ ಮಾಡಿದೆ. ಇನ್ನು ಇದನ್ನು ಒಳ್ಳೆ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೋಬೇಕು ಚಿಕನನ್ನು. ಮಸಾಲೆ ಎಲ್ಲ ಒಳ್ಳೆ ರೀತಿಯಲ್ಲಿ ಬಂದಿದೆ ನೋಡಿ. ಇನ್ನು ಈ ಥರ ಎಲ್ಲ ಮಿಕ್ಸ್ ಮಾಡಿ ಇದನ್ನೊಂದು ಹದಿನೈದು ನಿಮಿಷ ನಾನು ಮುಚ್ಚಿಟ್ಟು ಬೇಯಿಸ್ಕೊಳ್ತೇನೆ ಚಿಕನನ್ನು. ಹದಿನೈದು ನಿಮಿಷದ ನಂತರ ನನ್ನ ಚಿಕನ್ ಇಲ್ಲಿ ಒಳ್ಳೆ ರೀತಿಯಲ್ಲಿ ಬೆಂದು ಬಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ.
ಈಗ ಇದು ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಕಡಿದಿಟ್ಟುಕೊಂಡಂತಹ ಗ್ರೇವಿ ಇತ್ತು ನೋಡಿ, ಅದನ್ನು ಈಗ ಆ್ಯಡ್ ಮಾಡಿದೆ. ನೀರು ಎಷ್ಟು ಬೇಕು ಅಷ್ಟು ನೋಡಿ ಆ್ಯಡ್ ಮಾಡಿದರೆ ಆಯಿತು. ಇದಕ್ಕೆ ಯಾವುದೇ ತರಹದ ತೆಂಗಿನಕಾಯಿ ಎಲ್ಲ ಬೇಕಾಗಿಲ್ಲ ಈ ಗ್ರೇವಿ. ಆದರೂ ಕೂಡ ನಿಮಗೆ ನೋಡಲಿಕ್ಕೆ ತೆಂಗಿನಕಾಯಿ ಹಾಕಿದ ಗ್ರೇವಿ ಟೈಪೇ ಬರುತ್ತೆ. ಹಾಗೆ ಇದರ ಟೇಸ್ಟ್ ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾವಾಗಲೂ ಒಂದೇ ಥರದ ಗ್ರೇವಿ ಟ್ರೈ ಮಾಡಿ ಮಾಡಿ ಬೋರ್ ಅನಿಸುತ್ತಲ್ವ, ಆಗ ಒಂದು ಸ್ವಲ್ಪ ಡಿಫ್ರೆಂಟ್ ಮೆಥಡಲ್ಲಿ ಮಾಡಿದರೆ ಒಂದು ಸ್ವಲ್ಪ ಬಾಯಿಗೂ ರುಚಿ ಅನಿಸುತ್ತೆ. ಈಗ ಇದು ಒಳ್ಳೆ ಕುದಿ ಬಂದರೆ ಆಯಿತು. ಈಗ ಒಳ್ಳೆ ಕುದಿ ಬರ್ತಾ ಇದೆ ನೋಡಿ. ನಮ್ಮ chicken gravy ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನು ಇದರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಂಡ್ರೆ ಆಯಿತು, ನಮ್ಮ chicken gravy ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿರುವಂತಹ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾವಾಗಲೂ ಒಂದೇ ಥರದ ಸಾರೆಲ್ಲ ತಿಂದು ತಿಂದು ಬೋರ್ ಅನಿಸಿದರೆ ಈ ರೆಸಿಪಿ ಕೂಡ ಟ್ರೈ ಮಾಡಿ ನೋಡಿ. ತುಂಬ ಕ್ರೀಮಿಯಾಗಿ ಬರುತ್ತೆ ನೋಡಿ, ಅದರ ಟೆಕ್ಸ್ಚರೆಲ್ಲ ತುಂಬ ಕ್ರೀಮಿಯಾಗಿ ಬಂದಿದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಹೊಸ ವಿಡಿಯೋ ಜೊತೆ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೆ thank you, bye.